ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಬೆಳಗಿನ ಒಂದೊಂದೇ ಕೆಲಸಗಳು ಸಾಗ್ತಾ ಉಂಟು. ಇವತ್ತು ಒಂಥರ ಮೋಡ ತುಂಬಿದ ವಾತಾವರಣ ಆಯಿತಾ, ಮಳೆ ಮಳೆ ಉಂಟು. ಹಾಗೆ ಭಾರ್ಗವನಿಗೆ ಇವತ್ತು ಲಾಸ್ಟ್ ಶಾಲೆ. ಶನಿವಾರ ಅಂದರೆ ನಾಳೆಯಿಂದ ಹೇಗೂ ರಜೆ ಅವನಿಗೆ, ನವರಾತ್ರಿ ರಜೆ ಶುರುವಾಗ್ತದೆ. ಹಾಗೆ ಈ ಸಲದ ಲಾಸ್ಟ್ ಬುತ್ತಿ ಗಂಟೆಲ್ಲ ಕಟ್ಟಿ ಕೊಟ್ಟಾಯಿತು. ನಿನ್ನೆ ಅವನಿಗೊಂದು ಸ್ವಲ್ಪ ಕಫ ಜೋರಿತ್ತು, ಹಾಗಾಗಿ ಪರೀಕ್ಷೆ ಮಾತ್ರ ಅವನು ಬರೆದು ಬಂದದ್ದು. ನೋಡಬೇಕು, ಆ ಕಫವನ್ನೊಂದು ಓಡಿಸ್ಬೇಕೀಗ. ಮಗ, ಇಂದು ಲಾಸ್ಟ್ ಶಾಲೆ. ಹಾಂ, ಎಂತ ಮಾಡುದು ರಜೆಯಲ್ಲಿ?
ಆಟ ಆಡುದು.
ಅಮ್ಮನ ತಲೆ ತಿಂಬದು.
ಮತ್ತೆ ಆಟ ಆಡುದು.
ಮತ್ತೆ ಅಮ್ಮನ ಬೊಡ್ಸುದು, ಬೊಟ್ಟು ಹೋತು ಬೊಟ್ಟು ಹೋತು. ಮತ್ತೆ ಅಮ್ಮನ ಬೊಡಿಸುದು.
ಮತ್ತೆ ಟಿವಿ ನೋಡುದು.
ಹಾಂ, ಅಮ್ಮನ ಬೊಬ್ಬೆ ಹೊಡಿಸುದು ಅಮ್ಮನನ್ನು. ಹ್ಞೂ, ಹಾಂ, ತೆಕ್ಕೋ ನೋಡು, ತಂಗೆ ಬುತ್ತಿ ಕೊಡ್ತದ. ಒಳ ಹೆರ ತೆಕ್ಕೊಂಬಲಾಗ ಹೆರ ಬರೆಕು ನೀನು.
ಒಳ ತಕೊಂಡೆ ತಕ್ಕು.
ಹಾಗೆ ಕ್ರಮ ಇಲ್ಲ.
ನಾನು ಒಳವೆ ತಕೊ.
ಇಂದವನ ಶಾಲೆಲೇ ಕೂರ್ಸಕ್ಕೆ ಬನ್ನಿ ಆಯ್ತಾ? ನಿನ್ನ ಅಲ್ಲೇ ಬಿಡುದು ಮಗ ಇಂದು ಶಾಲೆಯಲ್ಲಿ. ನೀ ಬಪ್ಪದು ಬೇಡ, ನೀನು ಬಂದ್ರೆ ಎನ್ನ ತಲೆ ತಿಂತ ಎಲ್ಲ. ಪ್ಲೀಸ್ ನೀ ಕೂರು ಮನೇಲಿ, ಮನೇಲಿ ಅಲ್ಲ ಶಾಲೆಯಲ್ಲಿ. ಎಂತ?
ಇದರಲ್ಲಿ.
ನಾನು ಮತ್ತೊಂದು ಉದ್ದದ್ದು ನೋಡಿ ಇದು.
ಆ, ಉದ್ದದ್ದು ತಗೊಂಡು ಅದು ರಜ್ಜ ನೀರು ಬಿಟ್ಟುಕೊಂಡು ಮೈಗೆ ಎರಕ್ಕೊಂಡಾತು ಸುಬ್ಬಿ. ಹಾ, ನದ ಚಡ್ಡಿ ತೋರ್ಸುತ್ತದ.
ಅಮ್ಮ.
ಹಾ.
ಇದರಲ್ಲಿ ಇಲ್ಲಿ ಅರದೆ.
ತುಳಸಿಗ. ಹ್ಞೂ, ಅಣ್ಣಗೆ ಟಾಟ ಮಾಡಿದ್ಯಾ ಮಗಳು? ಟಾಟ ಯಾವಾಗಲೂ ಹಾಗೆ ಎದುರೊಮ್ಮೆ ಹೇಳುದು, ಮತ್ತೆ ಅವರಲ್ಲಿಗೆ ಎತ್ತಿದ ನಂತರ ಇವಳದ್ದು ಇಲ್ಲಿಂದ ಟಾಟ ಅಂತ ಶುರು. ಇವತ್ತು ನೋಡಿ ಫುಲ್ ಮೋಡ ಮೋಡ, ಮಳೆ ಎಲ್ಲ ಬಂದು ಅಂಗಳ ಎಲ್ಲ ಪಿಚಿ ಪಿಚಿಯಾಗಿದೆ ಆಯಿತಾ. ಹೋಪ ಅವಳ ಆ ಚಡ್ಡಿ ಬದಲ್ಸಕ್ಕನ್ನೆ. ಯಾರು ಚಡ್ಡಿ ಚಂಡಿ ಮಾಡಿದ್ದು? ಚಂದಿ ಆ? ಹಪ್ಪ ಅದುವೇ ಚಡ್ಡಿ ಕುಂಡಗೆರಡು ಕೊಡೆಕ್ಕು ಭುವನಂಗೆ ಪೊತ್ತು. ಹಾ, ಓ ಹಾ ಸರಿ. ಹ್ಞೂ, ಬಾ.
ಯಾವತ್ತೂ ಹಾಗೆ ಆಯಿತಾ, ನಮ್ಮ ರೊಟೀನು ಮಗ ಶಾಲೆಗೆ ಹೋಗುವಲ್ಲಿವರೆಗೂ ಫುಲ್ ಬ್ಯುಸಿ ಬ್ಯುಸಿ ಇರ್ತದೆ, ಒಂಥರ ರಶ್ ಮೋಡ್ ಅಂತ ಹೇಳ್ತೇವಲ್ಲ ಆ ಥರ.
ಕಪ್ಪು.
ಅದಾದ ನಂತರವೇ ಸ್ವಲ್ಪ ಅಂತ ಉಸಿರು ಬಿಡುವ ಹಾಗೆ ಆಗೋದು. ಎಲ್ರಿಗೂ ಹಾಗೆ ಅದು. ಇನ್ನು ಅವನನ್ನು ಶಾಲೆಗೆ ಕಳಿಸಿ ಆದ ನಂತರವೇ ನಾವು ತಿಂಡಿ ತಿನ್ನಲಿಕ್ಕೆ ಹೊರಡೋದು, ಇಲ್ಲಾಂದರೆ ಒಂದು 10 ಸರ್ತಿ ಹೇಳ್ಬೇಕಾಗ್ತದೆ ಅದಕ್ಕೆ ಇದಕ್ಕೆ ಅಂತ ಹೇಳಿ. ಏನು ಭಾರಿ ಚಂದ ನೆಮ್ಮದಿಯಲ್ಲಿ ತಿಂಡಿ ತಿನ್ನೋದು ಅಂತಲ್ಲ, ನಡುವೆ ಇವಳದ್ದು ಸಹ ಒಂದೊಂದು ಸ್ವಲ್ಪ ಕೆಲಸ ಎಲ್ಲ ಇರ್ತದೆ. ಅಲ್ಲೇ ಮಗಳು ಗೊಂಬೆ ಗೊಂಬೆ ಪುಟ್ಟಕ್ಕನ ಗೊಂಬೆ ಗೊಂಬೆ ಗೊಂಬೆ.
ಕೊಂಬೆ ಕೊಂಬೆ
ಹಾಂ, ಮೊನ್ನೆಯಿಂದ ಗೊಂಬೆ ಧ್ಯಾನ ಜೋರು ನಮಗೆ.
ಗೊಂಬೆ ಗೊಂಬೆ.
ಹಾಂ.
ಗೊಂಬೆ ಗೊಂಬೆ.
ಹಾಂ.
ಗೊಂಬೆ ಗೊಂಬೆ.
ಹಾಂ.
ದೂದು.
ಹಾಂ, ಈಗ ಯಾರು ಕಾಪಿ ಕುಡಿಯಲ್ಲಪ್ಪದು?
ಕಾಪಿ.
ಬೇಕಾ ಬೇಕಾ? ಆರಂಗೆ ಆರಂಗೆ ಕಾಪಿ ಬೇಕಾ?
ಕಾಪಿ.
ಬೇಕೋಳು. ಆ ಶೇಲೆ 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 ಶೇಲೆ. ಕಾಫಿ ಬೇಕು ಅಂತ ಹೇಳ್ತಾಳೆ ಆಯ್ತಾ, ಆದರೆ ನಾವು ಹಾಲಿಗೆ ಸ್ವಲ್ಪ ಹಾಕಿದಾಗೆಲ್ಲ ಮಾಡೋದು. ಆದರೂ ಗೊತ್ತಾಗ್ತದೆ ಸುಬ್ಬಕ್ಕನಿಗೆ ಅಲ್ಲಿ ಇಲ್ಲಿ ಅಂತ ಹೇಳಿ. ಹಾಂ ಹಾಂ, ಅದ ಕಚ್ಚುದು, ಅದ ಕಚ್ಚುದು ಬೋನ. ಪಾಪ, ಆಹಾ, ಕಚ್ಚಿ ನಂತರ ಪಾಪ ಅಂತೆ. ಏನಿದ್ದಾಳೆ ಏನಿದ್ದಾಳೆ. ಹೋಪ ಕಾಪಿ ಮಾಡುವ. ಹಾಂ ಕಾಪ. ನಾನೇನೋ ಮೊಬೈಲಲ್ಲಿ ಇಂಪಾರ್ಟೆಂಟ್ ಮೆಸೇಜ್ ಬಂತು, ಕಾಲ್ ಬಂತು ಅಂತ ನೋಡ್ಲಿಕ್ಕೆ ಬಂದೆ. ಇವಳು ನೋಡಿ ನನ್ನ ಕಾಲಿಗೆ ಕೈಯ ಕೇಳಿಸಿದ್ದಾಳೆ, ಬಾ ಹೋಗುವ ಹಾಲು ಕೊಡು ಅಂತ. ಅವಳಿಗೆ ತಿಂಡಿ ಎಲ್ಲ ತಿಂದಾಗಿದೆ, ಈಗ ನಾನಲ್ಲಿ ಕಾಫಿ ಇಟ್ಟದ್ದು ಕಂಡಿದ್ದ ಇಲ್ವಾ, ಅದಕ್ಕೆ ನನ್ನನ್ನು ಹೇಳ್ಕೊಂಡು ಹೋಗುದು. ಎಂತ ಮಗಳು ಬೇಕಾ? ಹೋಪ ಬಿಡು, ಎನ್ನ ಕಾಲು ಬಿಡು, ಬತ್ತೆ. ಹಾಂ, ಕಾಲು ಬಿಡು, ಕಾಲು ಬಿಡ, ಬತ್ತೆ, ನಡವಲ್ಲಿ ಇಡ್ತಿಲ್ಲ. ಈ ಮಕ್ಕಳು ಕಾಲಿಗೆ ಜೋತು ಬಿದ್ರೆ ಉಂಟಲ್ಲ ನಡಿಲಿಕ್ಕಾಗುದಿಲ್ಲ. ಹಾಂ ಹೋಪ, ಹಿಡ್ಕೊ, ಕೈ ಹಿಡ್ಕೊ, ಬತ್ತೆ. ಹ್ಞೂ ಹೋಪ. ಎಂತ ಬೇಕು? ಕಾಫಿ ಬೇಕಾ? ಆ ಚುಬ್ಬಮ್ಮ. ನಾನು ಹೋಗ್ತೆ.
ಈ ಸಣ್ಣ ಮಕ್ಳನ್ನು ಸತಾಯಿಸೋದ್ರಲ್ಲಿ ಅದು ಎಂಥದೋ ಒಂದು ಗಮ್ಮತ್ತಲ್ಲ ದೊಡ್ಡವರಿಗೆ. ಅವ್ರಿಗೆ ಗೊತ್ತುಂಟು ಹೇಗೆ ಆ ಹ್ಞೂ ಅಂತ ಮಾಡ್ತಾಳೆ ಅಂತ. ಆದರೂ ಸಹ ಗೊತ್ತಿಲ್ಲ. ಪೀಚ್ ಕೊಡ್ತೆ, ಹೋಪ್ ಕೊಟ್ಟೆ ಆಯ್ತಾ? ಹ್ಞೂ, ಬಾ.
ಇವತ್ತು ಮಗನನ್ನು ಶಾಲೆಯಿಂದ ಕರ್ಕೊಂಡು ಬರಲಿಕ್ಕೆ ಹೋಗುವಾಗ ಮಗಳನ್ನು ಕೂಡ ಕರ್ಕೊಂಡು ಹೋಗಿದ್ದೆ. ಲಾಸ್ಟ್ ಅಲ್ಲ, ಸುಮಾರು ಇನ್ನೊಂದು ಸ್ವಲ್ಪ ದಿವಸ ರಜೆ ಹೇಗಿದ್ದರು ಕರ್ಕೊಂಡು ಹೋಗುವ ಅಂತ ಅನ್ನಿಸಿತ್ತು. ಅಲ್ಲಿ ಶಾಲೆಯಿಂದ ಹೊರಡುವಾಗ ಜೋಕಾಲಿ ಕಂಡಿತ್ತು, ಸ್ವಲ್ಪ ಆಟಾಡ್ತೇನೆ ಅಂತ ಹೇಳಿದ. ಇನ್ನೊಂದು ಸ್ವಲ್ಪ ದಿವಸ ಆಟಾಡಲಿಕ್ಕಿಲ್ಲಲ್ಲ, ಆಟಾಡಲಿ ಅಂತ ಬಿಟ್ಟೆ. ಪುಟ್ಟಕ್ಕ ಅಲ್ಲಿ ನೋಡ್ತಾ ನಿಂತಿದ್ಲು. ಬೇರೆ ಜೋಕಾಲಿ ಎಲ್ಲ ಫುಲ್ಲಾಗಿತ್ತು. ಯಾರಾದರೂ ಏಳುವ ತನಕ ವೆಯ್ಟ್ ಮಾಡುವ ಅಂತ ನಿಂತ್ಕೊಂಡಿದ್ದೆವು. ನೋಡಿ, ಇಲ್ಲಿ ಭಾರ್ಗವ ಆಟ ಆಡ್ತಾ ಇದ್ದಾನೆ. ಆಮೇಲೆ ಒಂದಷ್ಟು ಅವನ ಶಾಲೆ ಕತೆಗಳು, ಕ್ಲಾಸಲ್ಲಿ ಆದ ಕತೆಗಳನ್ನು ಎಲ್ಲ ಹೇಳ್ತಾ ಇದ್ದ. ಹಾಂ ಹ್ಞೂ ಅಂತೆಲ್ಲ ಕೇಳಿಕೊಂಡು ನೋಡ್ತಾ ನಿಂತಿದ್ದೆವು. ಪುಟ್ಟಕ್ಕನಿಗೆ ಅಲ್ಲಿ ಮಣ್ಣೆಲ್ಲ ಕಂಡಿತ್ತು, ಮಣ್ಣಲ್ಲಿ ಒಂದು ಸ್ವಲ್ಪ ಆಟ ಆಡ್ತಾ ನಿಂತಿದ್ಲು. ಆಮೇಲೆ ಸ್ವಲ್ಪ ಹೊತ್ತಾಗುವಾಗ ಅವನೇ ಮಗನೇ ಇದ್ದ, ಅವನ ಆಚೆ ಈಚೆ ಸರ್ಕಸ್ ಮಾಡಲಿಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದ. ಹಾಗಾಗಿ ಮಗಳನ್ನು ಕೂರಿಸಿ ಆಟ ಆಡಿಸ್ತಾ ಇದ್ದೆ. ಜೋಕಾಲಿಯನ್ನು ಕಂಡಾಗ ಕೂತ್ಕೊಳ್ಳುವ ಅಂತ ಒಮ್ಮೆ ಎಲ್ಲರಿಗೂ ಅನ್ನಿಸ್ತದೆ. ಯಾರಿಗೆಲ್ಲ ಜೋಕಾಲಿ ಇಷ್ಟ ಅಂತ ಒಂದು ಕಮೆಂಟಲ್ಲಿ ಹೇಳಿ.
ಸೋಲಾರ್ ದಾರಿದೀಪ ಹಾಕಿದ್ದಾರೆ ನೋಡಿ ನಮ್ಮ ರೋಡಲ್ಲಿ. ಅಲ್ಲಿ ಸೋಲಾರ್ ದೀಪ ಹಾಕಿದ ಬುಡದಲ್ಲಿ ಕೆಳಗೆ ದೊಡ್ಡ ಗುಂಡಿ ಉಂಟಾಯ್ತಾ. ಸೊ ಈ ಸೈಡಲ್ಲೇ ಹೋಗಬೇಕಾಗ್ತದೆ. ಜರ್ದಿದೆ ಅದು ಕಳೆದ ವರ್ಷ ಮಳೆಗಾಲಕ್ಕೆ. ಇಲ್ಲೊಂದು, ಆ ಕಡೆ ಒಂದು ಹಾಕಿದ್ದಾರೆ. 2 ದಿವಸ ಆಯಿತು ನಾನೀಗ ಈಚೆ ಬರದೆ, ಹಾಗಾಗಿ 2 ದಿವಸದಲ್ಲಿ ಒಮ್ಮೆ ಹಾಕಿದ್ದಿರಬಹುದು. ವರ್ಕಿಂಗ್ ಕಂಡೀಷನಲ್ಲಿ ಉಂಟಾ ಅಂತ ಗೊತ್ತಿಲ್ಲ, ನೋಡಬೇಕಿದ್ರೆ ರಾತ್ರಿ ಬಂದಾಗಬೇಕಷ್ಟೆ. ನನ್ನ ಕೈಯಲ್ಲಿ ಫುಲ್ ಲಗೇಜ್ ಉಂಟು. ತಂಗಿಯ ಚಪ್ಪಲಿ ಒಮ್ಮೆ ತೆಗಿ ಅಂತ ಹೇಳಿದೆ, ಹೋಗಿ ತೆಗಿತಾ ಇದ್ದಾನೆ ನೋಡಿ. ಆಯಿತಾ? ನಾವು ಅವನನ್ನು ಕರ್ಕೊಂಡು ಬರುವಾಗ ಅಂಗನವಾಡಿಯಿಂದ ಫುಡ್ ಕೂಡ ತಗೊಂಡೇ ಬಂದೆವು. ಕಾಲ್ ಬಂದಿತ್ತು ಇವತ್ತು ಫುಡ್ ಬಂದಿದೆ ಅಂತ ಹೇಳಿ. ಸೊ ಫುಡ್ ಕೂಡ ತಗೊಂಡು ಬಂದೆವು. ಬೆಲ್ಲ, ಹಾಲಿನ ಹುಡಿ, ಸಕ್ಕರೆ, ಹಾಗೆ ಇದೊಂದು ಪುಷ್ಟಿ ಅಂತ ಸಿಗ್ತದೆ ಆಯಿತಾ. ಎಷ್ಟು ಪುಷ್ಟಿ ಇಷ್ಟನ್ನು ತಗೊಂಡು ಬಂದೆವು. ಅದೆಂತ ಕೊಟ್ಟದು? ನೀನು ನಾನು ಓದಿ ಹೇಳಿದ್ದದಾ? ಈ ಸೈಡ್, ಈ ಸೈಡ್, ಮೆಲ್ಲ ಮೆಲ್ಲ. ಹಾಂ, ಅದೇ ನಿನ್ನೆ ಓದಿ ಹೇಳಿದ್ದದು.
ಶಾಲೆ ರೀಓಪನ್ 6ಕ್ಕೆ ಅಂತ ಉಂಟು. ಇನ್ನೊಂದು 14 ದಿವಸ, 14, 15 ದಿವಸ ರಜೆ. ಅದರಲ್ಲಿ 10 ದಿವಸ ಇವ ಶಾಲೆಗೆ ಹೋಗಲಿಕ್ಕಿದ್ರೆ 10 ದಿವಸ ಸಿಗ್ತಿತ್ತು ಅಷ್ಟೇ, 5 5 ಅಂತ ಹೇಳಿ. ಹಾಗಾಗಿ ಈಗ ಒಂದು 10 ದಿನ ಬುತ್ತಿ ಕಟ್ಟಿ ಕೊಡುವ ಕೆಲಸ ಇಲ್ಲ. ಬುತ್ತಿ ಕಟ್ಟಿ ಕೊಡುವ ಕೆಲಸಕ್ಕೆ ಇನ್ನೊಂದು 10 ದಿವಸ ರಜೆ. ಇನ್ನು ಬುತ್ತಿ ಇಲ್ಲ ನಿನಗೆ 10 ದಿನ ರಜೆ ಅಲ್ಲ.
ಅಂತಕ್ಕೆ ಓ ಓ
ನನಗೆ ಗೊತ್ತಿತ್ತು ಹಾಗೆ ಹೇಳಿದ್ರೆ ಎಂತಕ್ಕೆ ಅಂತ ಕೇಳ್ತಾನೆ ಅಂತ.
ಇಂದಿಂದ ತುಂಬಾ ದಿನ ರಜಾ.
ಓ, ಇಂದು ರಜೆ ನೀರು ಕುಡ್ದ್ಯಾ? ಓಡಿ ಬಂದು ಬಚ್ಚಿತ್ತ ಗ್ರೌಂಡಿಂದ?
ಆ ಇಷ್ಟು ನೀರು
ಇಲ್ಲದಿದ್ರೆ ನೀರೇ ಕುಡಿಯುವ ಸ್ವಾಮಿ ಅಲ್ಲ.
ಇಲ್ಲಿವರೆಗೂ ಉಂಟು.
ಹಾಂ, ಇವತ್ತು ಗ್ರೌಂಡಲ್ಲಿ ಎಲ್ಲ ಓಡಿಸಿದ್ದಾರೆ, ಆಟಾಡಿಸಿದ್ದಾರೆ, ಹಾಗೆ ಈಗ ನೀರು ಕುಡಿದು. ಕುತ್ತ ಹಿಡಿ, ಬಾಟ್ಲಿ ಕುತ್ತ ಹಿಡಿ. ಹಾಂ, ಹಾಗೆ. ಆರೋಗ್ಯವೇ ಭಾಗ್ಯ ಅಂತ ಒಂದು ಮಾತುಂಟು. ಎಂತಾಯಿತು ಗೊತ್ತಿಲ್ಲ, ಸಡನ್ನಾಗಿ ಆರೋಗ್ಯ ಕೈಕೊಡ್ಲಿಕ್ಕೆ ಶುರುವಾಗಿದೆ. ಸಿಕ್ಕಾಪಟ್ಟೆ ಗಂಟ್ಲು ನೋವು, ನುಂಗುವಾಗ ನುಂಗಲಿಕ್ಕೆ ಆಗೋದಿಲ್ಲ ನುಂಗುವಾಗ ಅಂತ. ಅಟ್ಲೀಸ್ಟ್ ಮಲಗುವನ ಅಂತ ನೋಡಿದೆ, ಒಂದು ಅರ್ಧ ಗಂಟೆ ಮಲ್ಕೊಳ್ತೇನೆ, ನಿದ್ದೆ ಕೂಡ ಮಾಡಲಿಕ್ಕಾಗಲಿಲ್ಲ. ಇವಳಿಗೆಲ್ಲ ಒಳ್ಳೆ ನಿದ್ದೆ ಆಯ್ತು ಈಗ. ಇವನಿಗೆ ಕಣ್ಣೇ ಬಿಡಲಿಕ್ಕಾಗೋದಿಲ್ಲ. ಆಮೇಲೆ ಏಳು, ಇಲ್ಲಾಂದರೆ ರಾತ್ರಿ ನಿದ್ದೆ ಬರೋದಿಲ್ಲ ಅಂತ ಎಬ್ಬಿಸಿದ್ದಾಯಿತು. ಎಬ್ಸು ಮಗಳ ಅಣ್ಣನ, ಏಳೋಳು ಅಣ್ಣನ ಹತ್ರ, ಏಳೋಳು ಅಣ್ಣ, ಏಳೋಳು. ಹಾಂ, ಇನ್ನು ಅಣ್ಣನ ಮೇಲೆ ಈಗ ಆಯ್ಸವೆ. ಹಾಂ, ಎಂತ ಮಾಡಿದೆ?
ಮತ್ತೆ
ಹತ್ತಿಗೋದ್ಯಾ? ಹೈ ಯಾರೇ ಹೈ. ಅಲ್ಪ ಸ್ವರ ತೆಗೆದ್ರು ಗೋವಿಂದ ಅಂತ. ಕಣ್ಣೆಲ್ಲ ರೆಡ್ ರೆಡ್ ಆಗಿದೆ. ನನ್ನ ಸಮಸ್ಯೆ ಆಯಿತು, ಸ್ವಲ್ಪವೇ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದರೆ ಎಂಥದ ರೋಗ ಬಂದವರಾಗಿರ್ತೇನೆ ನಾನು. ಅಷ್ಟು ಬೇಗ ಮುಖದಲ್ಲಿ ಬದಲಾವಣೆ ಆಗಿಬಿಡ್ತದೆ. ಕಾಫಿ ಎಲ್ಲ ಆಗಿ ನಮ್ಮದು ಜಲ್ಲಿಕಲ್ಲಲ್ಲೆಲ್ಲ ಆಟ ಆಡಿ ಆಯಿತು. ಇಲ್ಲಿ ನೋಡಿ ಕಂಪೌಂಡಲ್ಲಿ ಉಂಟು ನಮ್ಮ JCB ಲಾರಿ ಎಲ್ಲ.
ಅಮ್ಮ ಬಿಟ್ಟ ಬಿಟ್ಟ
ಹಾಂ, ಆ ಬಿದ್ದ ಎಂತ ಇಲ್ಲ, ಗಂಗೆ ಅಂತ ಒಂದು ಹುಳ ಉಂಟಲ್ಲ, ಗೊತ್ತಿರ್ಬೋದು ಸುಮಾರು ಜನಕ್ಕೆ.
ಬಿಟ್ಟ
ಎಲ್ಲಿ ಹಾಕಿದ್ದ ಮಗ?
ಒಂದು ಗುಂಡಿ
ಗುಂಡಿಗೆ ಹಾಕಿದ್ಯಾ? ಎಂತ ಮಾಡಿದ್ದಾರೆ ಅಂತ ಹೇಳಿ ಅದು ಹೀಗೆ ಹೋಗ್ತಾ ಇದ್ರೆ ಅದನ್ನು ಮುಟ್ಟಿರೋದು ಚಕ್ಕುಲಿ ಹಾಗೆ ಆಗ್ತದಲ್ಲ. ಇಳಿಯಡ ಇನ್ನು.
ಅದು ಶಬ್ದ ಕೇಳಿದ್ದು,
ಶಬ್ದ ಕೇಳಿದ್ದು ಅದನ್ನು ಚಕ್ಕುಲಿ ಹಾಗೆ ಮಾಡಿ.
ಶಬ್ದ ಕೇಳಿದ್ದು ಅದೇ.
ಅದನ್ನುಂಟಲ್ಲ ಅಲ್ಲಿ ಚಕ್ಕುಲಿ ಮಾಡಿ ಇಟ್ಟಿದ್ದಾರೆ. ಅಲ್ಲಿಂದ ಇಬ್ಬರು ಸಹ ಒಂದೊಂದು ಕೋಲಲ್ಲಿ ಅದನ್ನು ದೂಡಿಕೊಂಡು ಅಲ್ಲಿಂದ ಹೀಗೆ ಬಂದು ಅದನ್ನು ಆ ಗುಂಡಿ ಒಳಗೆ ಹಾಕಿಟ್ಟಿದ್ದಾರೆ.
ಅಮ್ಮ
ನನಗುಂಟಲ್ಲ ದೊಂಡೆ ನೋವಾಗಿ.
ಅಮ್ಮ ಗುಂಡಿ
ಕುನ್ನಿ ಕುನ್ನಿಯಲ್ಲಿ ಹಾಕಿದ್ಯಾ? ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಮರ್ತೋಗಿದ್ದಾಯ್ತು. ಅಯ್ಯೋ ತಲೆನೋವೇ ಅಂತ ಹೇಳಿದ ಹಾಗೆ ಆಗಿದೆ.
ಹಾಗೆ ಇವನಿಗೆ ಆತಾತು. ಅವರು ನಮ್ಮ ಮನೆಗೆ ಇಲ್ಲಿ ಅಡಿಕೆಲ್ಲ ಸೊಲಿಲಿಕ್ಕೆ ಬರುವವರು. ಹಾಗೆ ಈಶ್ವರ ಅಂತ ಓಡಿದ್ದವನು. ಇವತ್ತಿಂದ ರಜೆ, ಮಧ್ಯಾಹ್ನ ಮೇಲೆಯಿಂದ ಅಲ್ಲ ಮಗ?
ಅಮ್ಮ.
ನಾಳೆಯಿಂದ ರಜೆ ಅಲ್ಲ? ನೀನೆಂತ ಮಾಡುದು? ಹಾಂ, ಮತ್ತೆ ಕೊಡುವ. ಅವನ ಸೈಕಲ್ ಮೊನ್ನೆ ಅಲ್ಲಿ ಮಹಾಲಯ ಆಗುವಾಗ ತೆಗೆದಿಟ್ಟದ್ದು ಅಲ್ಲೇ ಉಂಟು, ಅದನ್ನು ಕೊಡು ಅಂತ. ಪುಟ್ಟಕ್ಕ, ಚಾವೆಲ್ಲಿ ಹೋತು? ಹ್ಞೂ ಹ್ಞೂ ಚಾವಲ್ಲಿ ಹೋತಾ? ಹ್ಞೂ. ಇವತ್ತು ಇವಳು ಸಹ ಬಂದಿದ್ದಾಳೆ ಅಣ್ಣನನ್ನು ಶಾಲೆಯಿಂದ ಕರ್ಕೊಂಡು ಹೋಗ್ಲಿಕ್ಕೆ, ಸುಬ್ಬಮ್ಮ. ಓ, ಅಲ್ಲಿ ಹೋಗಿ ಆಗ ಆಟ ಆಡಿದ್ದನ್ನೆಲ್ಲ ನೋಡಿದ್ರಲ್ಲ. ಹೋಪನ ಮನೆಗೆ, ಹೋಪನ ಮನೆಗೆ. ಹಾಂ, ಚಾವು ಹೋತ, ಅದಿನ್ನೆಲ್ಲಿ ಎತ್ತಿತ್ತಾನ. ಹೋಪ ಮನೆಗೆ ಹೋಪ, ಕಸ್ತಲಾತು. ಇನ್ನು ಈ ಟೈಮಲ್ಲೆಲ್ಲ ಹರಿಯುವುದೆಲ್ಲ ಜಾಸ್ತಿ. ಹಾವು ಎಲ್ಲ ಹಬ್ಬದ ಸಮಯಕ್ಕಾಗುವಾಗ ಜೋರು ಅಂತ ಲೆಕ್ಕ. ನಮ್ಮ ಮಾವ ಅತ್ತೆ ಎಲ್ಲ ಬೈತಾ ಇರ್ತಾರೆ, ಅಲ್ಲಿ ಆ ಬಲ್ಲೆಯಲ್ಲೆಲ್ಲ ಹೋಗಿ ಕೂತ್ಕೊಳ್ಬೇಡಿ, ಇನ್ನು ಹಾವೆಲ್ಲ ಬರ್ತದೆ ಅಂತ. ಹಾವೆಲ್ಲ ಬರ್ತೋಳಿ.
ಎಂತಕ್ಕೆ?
ಕಸ್ತಲ್ಲ ಆತಲ್ಲ. ಮೊನ್ನೆ ಒಂದು ಹಾವು ನೋಡಿದ್ದಿಲ್ಲ ನೀನಲ್ಲಿ? ಎಲ್ಲಿ? ನಾಯಿಗೂಡಿನ ಹತ್ರ.
ಗುನ್ನಿ.
ಕುನ್ನಿ ಹೋಪ. ಇನ್ನು ಎಳ್ಕೊಂಡು ಹೋಗೋದಿದ್ರೆ ಯಾರು ಸಹ ಹೊರಡ್ಲಿಕ್ಕಿಲ್ಲ. ಯಪ್ಪ, ಜೋರ್ ಮಾಡಿದೆ ಅಮ್ಮ. ಇದು ಸೈಕಲ್ಲು, ಏ ಸೈಕಲ್ ಹೇಳ್ತೆ, JCB ಎಲ್ಲ ಬೇಡನ್ನೇ, ಅಲ್ಲೇ ಇರಲಿ. ಯಾನಿಗಾರ ದಾರ್ಲಿ ಒಪ್ಪೋಕಾತು. ಅಜ್ಜ.
ಅವಕ್ಕೆಂತ
ಈ ಕಡೆ ಆಕಾಶ ನೋಡಿ. ಆ ಕಡೆ ಉಳ್ಳಾಳ್ತಿ ಅಮ್ಮನ ದೇವಸ್ಥಾನ ಬರ್ತದೆ ಆ ಕಡೆ ಮೂಲೆಯಲ್ಲಿ. ಹಾಗೆಲ್ಲ ಕತೆ. ಇದು ಈವ್ನಿಂಗ್ ಹೊತ್ತು, ಹಕ್ಕಿಗಳ ಚಿಲಿಪಿಲಿ ಎಲ್ಲ ಕೇಳ್ತಾ ಇರ್ಬೋದು. ಇನ್ನು ಒಂದೊಂದೇ ಬಾವಲೆಲ್ಲ ಹೋಗ್ಲಿಕ್ಕೆ ಶುರುವಾಗ್ತದೆ ನೋಡಿ. ಅಲ್ಲಲ್ಲಿ ಕಟ್ಟೆ ಪೂಜೆ ಆಗಿಕೊಂಡು ಮನೆಗೆ ಎತ್ತುವಾಗ 6:30 ಕಳೀತದೆ. ಇನ್ನು ನೀರಲ್ಲಿ ಆಟ. ಈಗ ನೀರು ಕಂಡ್ರೆ ಬಿಡ್ತಾರ ಈ ಮಕ್ಕಳು? ಹೋಪ ಹಬ್ಬ ಜೋರ್ ಮಾಡುದೆ ಅಮ್ಮಂಗೆ. ಆ ಬಿದ್ದು ಹೋಪ ಹೋಪ. ಹಾಂ, ಬೊಟ್ಟಾತ ಹೋತು. ಬೊಟ್ಟು ಬೊಟ್ಟಿಲ್ಲೇ.
ಹೆಂಗೊತ್ತು?
ನೀರಟ್ಟಿದ್ದಡ.
ನೀರಟ್ಟಿ ಅದು ನೀರಿಲ್ಲ ಬಾಕಿ.
<laughs> ನೀರಿಲ್ಲೇ ಬಿದ್ದು ಬಾಕಿ ಆತ, ನೀರಿಂಗ ಬಿದ್ದು.
ನೀರೇ ಬಿದ್ದು ಬಾಕಿ.
ಶುಕ್ರವಾರ ಪೂಜೆ ಉಂಟು. ಈ ಮಕ್ಕಳನ್ನೀಗ ಎಳ್ಕೊಂಡು ಬಂದಿದ್ದೇನೆ ಆಟ ಆಡುವ ಅಲ್ಲಿಂದ. ಬನ್ನಿ ಒಮ್ಮೆ ದೇವರಿಗೆ ಚಾಮಿ ಚಾಮಿ ಮಾಡುವ ಅಂತ.
ಎಷ್ಟು ಸಾಧ್ಯ ಆಗ್ತದೋ ಅಷ್ಟೊತ್ತು ಅವರನ್ನು ಸುಮ್ಮನೆ ಕೂರಿಸಿಕೊಂಡು ದೇವರಿಗೆಲ್ಲ ಫಸ್ಟಿಗೆ ನಮಸ್ಕಾರ ಮಾಡೋದು. ಇದು ಯಾವತ್ತಿನ ಪರಿಪಾಠ. ಅದಾದ ನಂತರ ನಾನಿಲ್ಲಿ ನೆಲವರಿಸ್ತಾ ಇದ್ದೇನೆ ನೋಡಿ. ಯಾಕಂತ ಹೇಳಿದರೆ ಶುಕ್ರವಾರದ ಪೂಜೆಗೆ ನೆಲವರಿಸ್ತಾ ಇರಬೇಕಿದ್ರೆ ನನ್ನ ಮಗನದ್ದೇನೇನೋ ಕತೆ ಪುರಾಣ ಎಲ್ಲ ಆಗ್ತಿತ್ತು, ಅದನ್ನು ಕೇಳಿಕೊಂಡು ಒರೆಸ್ತಾ ಇದ್ದೇನೆ. ಇದಾದ ನಂತರ ನಾನಿಲ್ಲಿ ಚಂದನವನ್ನು ತಳಿತಾ ಇದ್ದೇನೆ. ಯಾಕೆ ಚಂದನ ಅಂತ ಕೇಳಿದರೆ, ಈ ದುರ್ಗಾ ಪೂಜೆಗೆ ಕೇಪುಳ ಹೂವನ್ನು ಆ ನೀರಿನಲ್ಲಿ ಅದ್ದಿ, ಅಂದರೆ ಒಮ್ಮೆ ಈ ಥರ ಮುಳುಗಿಸಿ ಅದನ್ನು ಅರ್ಚನೆ ಮಾಡುವಂಥದ್ದು ದೇವರಿಗೆ ಒಂದೊಂದೇ ಕೇಪುಳವನ್ನು. ಕೆಲವು ಮನೆಯಲ್ಲಿ ಕುಂಕುಮ ನೀರು ಮಾಡ್ತಾರೆ, ಕೆಲವು ಮನೆಯಲ್ಲಿ ಚಂದನ ಉಪಯೋಗಿಸ್ತಾರೆ. ಅದು ಅವರವರು ಪಾಲಿಸಿಕೊಂಡು ಬಂದಂತಹ ಆಚಾರ, ಅವ್ರು ಹೇಗೆ ಹಿಂದಿನಿಂದ ಪಾಲಿಸಿಕೊಂಡು ಬಂದಿದ್ದಾರೆ ಆ ಥರ ಮುಂದುವರಿಸಿಕೊಂಡು ಹೋಗ್ತಾರೆ. ಹಾಗಾಗಿ ನಮ್ಮ ಮನೆಯಲ್ಲಿ ಚಂದನದ ನೀರೇ, ಕೆಂಪು ನೀರು ಮಾಡೋದು. ಹಾಗಾಗಿ ಇಲ್ಲಿ ಚಂದನ ತಳೀತಾ ಇದ್ದೇನೆ. ಗಂಧದಷ್ಟು ಸ್ಮೂತ್ ಅಲ್ಲ ಚಂದನ ತಳಿಲಿಕ್ಕೆ, ಅದು ಸ್ವಲ್ಪ ಗಟ್ಟಿ. ನಾನು ಯಾವತ್ತೂ ಚಂದನ ತಳಿಯುವಾಗ ನನ್ನ ಕೈ ತಿರುಗುವುದರ ಜೊತೆ ನನ್ನ ದೇಹ ಕೂಡ ತಿರುಗ್ತಾ ಇರ್ತದೆ ಆಯಿತಾ. ಅದನ್ನು ತಳಿಲಿಕ್ಕೆ ಅಷ್ಟು ಎಫರ್ಟ್ ಹಾಕಬೇಕಾಗ್ತದೆ. ನನಗೆ ಒಮ್ಮೊಮ್ಮೆ ನಗು ಬರೋದುಂಟು, ಚಂದನ ತಿರುಗ್ತಾ ಉಂಟಾ ನಾನು ತಿರುಗ್ತಾ ಇದ್ದೇನಾ ಅಂತ ಹೇಳಿ. ಇರಲಿ ಅಂತೂ ಅದನ್ನೆಲ್ಲ ಚಂದನವನ್ನೆಲ್ಲ ತಳೆದು ಅದನ್ನು ನಾ ಇಲ್ಲಿ ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇದಕ್ಕೆ ಸ್ವಲ್ಪ ನೀರು ಹಾಕುದಿನ್ನು, ನಂತರ ಇದಕ್ಕೆ ಕೇಪುಳ ಹೂವನ್ನು ಅದ್ದಿ ದೇವರಿಗೆ ಅರ್ಚನೆ ಮಾಡೋದು. ಪೂಜೆ ಎಲ್ಲ ಆಗಿ ಇನ್ನೇನು ಊಟಕ್ಕೆ ಕೂತ್ಕೊಳ್ಳೋದು ಅಂತ ಹೇಳುವಾಗ ಮಗನದ್ದು ಹೊರಗಿನಿಂದ ಬೊಬ್ಬೆ, ಅಮ್ಮ ಇಲ್ಲೊಮ್ಮೆ ಬಾ ಅಂತ. ಎಂತ ಅಂತ ಹೋಗಿ ನೋಡಿದರೆ ಲಕ್ಷ್ಮೀ ಚೇಳು ಅಂತ ಹೇಳುವ ಒಂದು ಅತಿಥಿ ನಮ್ಮ ಮನೆಯೊಳಗೆ ಬಂದು ಕೂತಿತ್ತು. ಅದೇ ನೀವೆಲ್ಲ ಕೇಳ್ತಾ ಇರ್ತೀರಲ್ಲ, ಆ ಬುಕ್ಸ್ ಎಂಥದ್ದು ಅಷ್ಟುಂಟು ಅಂತ ಹೇಳಿ, ಆ ರೂಮಿನ ಎದುರು ಹೊರಗಡೆ ಹಾಲಲ್ಲಿ ಇದ್ದದ್ದು. ಇವಳು ಊಟ ಮಾಡುವಲ್ಲಿಂದ ನೋಡಿ ತಟ್ಟೆ ಹಿಡ್ಕೊಂಡು ಬಂದು ಕೂತಿದ್ದಾಳೆ ಇಲ್ಲಿ, ಬೂ ಚಾವು ಚಾವು ಅಂತ ಹೇಳಿಕೊಂಡು. ನಾನು ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ, ಯಾಕಂತ ಹೇಳಿದರೆ ನಮ್ಮದು ವಿವರಣೆ ಬೊಬ್ಬೆಲ್ಲ ಜೋರುಂಟು ಆ ವಿಡಿಯೋದಲ್ಲಿ, ಹಾಗಾಗಿ ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಹೆವಿ ಡೇಂಜರ್ ಈ ಲಕ್ಷ್ಮೀ ಚೇಳು. ನಾನು ಆಗಷ್ಟೇ ಸಂಜೆ ಹೇಳಿದ್ದು ನೋಡಿ ವ್ಲಾಗಲ್ಲಿ. ಇನ್ನಿನ್ನು ಹಬ್ಬದ ಸಮಯದಲ್ಲೆಲ್ಲ ಈ ಹರಿಯುವಂಥದ್ದು ಎಲ್ಲ ಬರ್ತದೆ, ಜಾಗ್ರತೆ ಆಗಿರಬೇಕು ಅಂತ. ಅಂತೂ ಅದನ್ನು ಪೂರ್ತಿ ಸಾಯಿಸದೆ ಹಿಂದೆ ಅದರದ್ದು ಆಣಿ ಅಂತ ಇರ್ತದೆ ನೋಡಿ, ಅದನ್ನು ಮಾತ್ರ ಮುರಿದು ಜೀವಂತವಾಗಿ ಹೊರಗೆ ಬಿಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಅದಕ್ಕೆ ವಿಷ ಇರೋದು ಆ ಆಣಿಯಲ್ಲಿ.
ಗಂಟೆ 9:30 ಆಗಿದೆ ಆಯಿತಾ. ಊಟಕ್ಕೆ ಈಗ ಊಟ ಮಾಡುವ ಒಟ್ಟಿಗೆ ಕೂತ್ಕೊಳ್ಳೋ ಅಂತ ಹೊರಡುದು. ಮಕ್ಕಳಿರುವಾಗ ಖಂಡಿತ ಅದು ಸಾಧ್ಯ ಇಲ್ಲ ಆಯಿತಾ. ಯಾಕೆಂತ ಹೇಳಿದರೆ ಮಾವ ನಮ್ಮಲ್ಲಿ ನೀವು ಊಟಕ್ಕೆ ಕೂತ್ಕೊಳ್ಳಿ ನಂದೆಲ್ಲ ಆಯಿತು ಅಂತ ಹೇಳಿದರು. ಸರಿ ಇನ್ನು ಕೂತ್ಕೊಳ್ಳೋದು ಅಂತ ಹೊರಡುವಾಗ ಪುಟ್ಟಕ್ಕನಿಗೆ ವಾಪಸ್ ಅನ್ನ ಬೇಕು ಅಂತ ಆಯಿತು. ಸರಿ, ಅವಳಿಗೆ ಹಾಕಿಸಾಗುವಾಗ ಭಾರ್ಗವನಿಗೆ ಅನ್ನ ಬೇಕು ಅಂತ ಆಯಿತು ಮಗನಿಗೆ. ನಮ್ಮ ಪುಟ್ಟಣ್ಣನಿಗೆ ಅವನನ್ನು ಚಾಮಿ ಚಾಮಿ ಅಂತ ಕರೆಯುವುದಾಯ್ತಾ, ಹಾಗಾಗಿ ವ್ಲಾಗಲ್ಲಿ ಅವನ ಅಡ್ಡ ಹೆಸರು ಬರುವುದಿಲ್ಲ. ಈ ಪುಟ್ಟಕ್ಕ ನಾನು ಮೊದಲಿಂದ ಪುಟ್ಟಕ್ಕ ಪುಟ್ಟಕ್ಕ ಅಂತೇಳಿ ಅದೇ ಅಭ್ಯಾಸ ಆಯಿತಾ. ಅಷ್ಟಾಗುವಾಗ ಅವನಿಗೆ ಸಹ ಅನ್ನ ಬೇಕು ಅಂತ ಆಯಿತು. ಅವನಿಗೆ ಅನ್ನ ಎಲ್ಲ ಕೊಟ್ಟಾಗುವಾಗ ಈ ಪುಟ್ಟಕ್ಕನ ಕೈ ತೊಳೆಸುವ ಗೌಜಿ, ಅವಳದ್ದು ಕೈ ತೊಳೆದ ಹಾಲು ಕುಡಿಬೇಕು ಅಂತ ಆಯಿತು, ಅದರದ್ದು ಗೌಜಿ. ಹಾಲೆಲ್ಲ ಕುಡ್ದಾಗುವಾಗ ಅದೊಂದು ಸ್ವಲ್ಪ ಅವಳ ಮೈಗೆ ಚೆಲ್ಲಿತು ಅಂತ ಅದೊಂದು ಗೌಜಿ. ಅಷ್ಟಾಗುವಾಗ ಮಗನದ್ದು ಊಟ ಇತ್ತು, ಅವನಿಗೆ ಹಾಲು ಕುಡಿಬೇಕು ಅಂತ ಗೌಜಿ. ಅವನಿಗೆ ಒಂದು ಸ್ವಲ್ಪ ಕಫ ಉಂಟು, ಅದು ಹೋಗಲಿ ಅಂತ ನಾವು ಹಾಲೆಲ್ಲ ಕೊಡಲಿಲ್ಲ, ಅದಕ್ಕೊಂದು ಗೌಜಿ. ಅಷ್ಟಾಗುವಾಗ ಪುಟ್ಟಕ್ಕನಿಗೆ ಮೂತ್ರ ಬಂದ ಗೌಜಿ. ಅದನ್ನು ಒರೆಸಿ ಆಗುವಾಗ ನನಗೆ ಶೀತ ಆಗಿದೆ, ನನಗೆ ಶೀತ ಆದ ಕೂಡಲೇ ಗಟ್ಟಿ ಕಟ್ಟೋದು, ಮೂಗಲ್ಲಿ ಗಟ್ಟಿ ಕಟ್ಟಿತ್ತು, ಅದನ್ನು ತೆಗೆಯುವ ಅದೊಂದು ಗೌಜಿ. ಅಷ್ಟಾಗುವಾಗ ಹೊರಗೆ ಏನೊಂದು ಮಾತುಕತೆ ಆಯಿತು ನಮ್ಮದು ಒಂದು ವಿಷಯದ ಬಗ್ಗೆ. ಅದನ್ನು ಮುಗಿಸಿ ಪುಟ್ಟಕ್ಕನ ಬಟ್ಟೆಯನ್ನೆಲ್ಲ ಬದಲಿಸಿ ಈಗ ಬಂದು ಕೂತಿದ್ದೇನೆ. ಅಮ್ಮಂದ್ರಿಗೆ ಸಣ್ಣ ಮಕ್ಕಳಿದ್ರೆ ಊಟ ಹೊತ್ತಿಗೆ ಸರಿಯಾಗಿ ಆಗುದು ಅಂತಲೇ ಇಲ್ಲ, ಆಗುದು ಅಂತ ಇಲ್ಲ. ಅದರ ಜೊತೆ ಊಟಕ್ಕೆ ಕೂತಾಗ ಕಂಟಿನ್ಯೂ ಆಗಿ ಒಂದೇ ಪೆಟ್ಟಿಗೆ ಊಟ ಆಗಿ ಮುಗಿಯುವುದು ಅಂತ ಕೂಡ ಇಲ್ಲ ಆಯಿತಾ. ಅನುಭವ ಇದ್ದವರು ಹೌದು ಅಂತ ಹೇಳ್ತಾರೆ. ಹಾಗೆ ನಾನಿನ್ನು ಊಟ ಮಾಡೋದು ನೋಡಿ ಇಟ್ಕೊಂಡಿದ್ದೇನೆ ಕುಂಬಳಕಾಯಿ ಸಾಂಬಾರು. ಊಟ ಮಾಡೋದು, ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದು ಇಲ್ಲೆಲ್ಲ ಒಮ್ಮೆ ಎಂಜಲು ತೆಗೆದು ಹಾಲು ಕುಡಿದು ಬಾಗಿಲು ಹಾಕಿ ಹೋಗಿ ಮಲ್ಕೊಳ್ಳೋದು ಅಂತ ನೆನೆಸೋದು ಆಗೋದಿಲ್ಲ. ಯಾಕಂತ ಹೇಳಿದರೆ ವಿಡಿಯೋ ಎಡಿಟ್ ಆಗಬೇಕು, ನಾಳೆಗೆ ಅಪ್ಲೋಡ್ ಆಗಬೇಕು, ಅಷ್ಟೇ ಕತೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿಸು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.